ರಾಘವೇಂದ್ರ ಸ್ವಾಮಿಗಳು ಇನ್ನೊಬ್ಬರ ಸಂಸಾರವನ್ನ ದಾಟಿಸ್ತಾರ ಅಂತ ಹೇಳಿದ್ರೆ ಅವರು ಸ್ವಯಂ ಸಂಸಾರವನ್ನ ದಾಟಿರ್ಲೇಬೇಕು. ಅವರು ಸ್ವಯಂ ಸಂಸಾರ ಸಮುದ್ರವನ್ನ ದಾಟಿರದೇ ಇದ್ದರೆ ನಮ್ಮನ್ನು ಹೆಂಗ್ ತಾನೇ ಈ ಸಂಸಾರದಿಂದ ಪಾರು ಮಾಡ್ಲಿಕ್ಕೆ ಸಾಧ್ಯ? ಹೆಂಡತಿ ಯೌವನದಲ್ಲಿ ಇದ್ದಾಗ್ಲೇನೆ ಆ ಸಂಸಾರವನ್ನ ಪರಿತ್ಯಾಗ ಮಾಡಿ ಸನ್ಯಾಸಾಶ್ರಮವನ್ನ ಕಂಡುಕೊಂಡಿರ್ತಕ್ಕಂಥ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ಭಗವಂತನ ಅಪರೋಕ್ಷ ಜ್ಞಾನ ಸಾಕ್ಷಾತ್ಕಾರ ಆಗಿರತಕ್ಕಂತಹ ಕೆಲವೇ ಕೆಲವು ಸಾಧಕರಲ್ಲಿ ರಾಘವೇಂದ್ರ ಸ್ವಾಮಿಗಳು ಕೂಡ ಒಬ್ಬರಾಗಿದ್ದಾರೆ. ಹಾಗಾಗಿ ನಮ್ಮ ಈ ಸಂಸಾರ ಸಮುದ್ರವನ್ನ ದಾಟಿಸ್ಲಿಕ್ಕೆ ಸಮರ್ಥರ ಯಾರು ಅಂತ ಹೇಳ್ಬಿಟ್ರೆ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಇಲ್ಲ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಇವತ್ತಿನ ದಿನ ರಾಯರ ಇನ್ನೊಂದು ಅತ್ಯಪೂರ್ವವಾದ ಗುಣವನ್ನು ತಿಳಿಸ್ತಕ್ಕಂತಹ ಒಂದು ನಾಮ.
ಓಂ ತೀರ್ಣ ಸಂಸಾರ ಸಾಗರಾಯ ನಮಃ.
ರಾಘವೇಂದ್ರ ಸ್ವಾಮಿಗಳು ಇನ್ನೊಬ್ಬರ ದುಃಖವನ್ನು ಪರಿಹಾರ ಮಾಡ್ತಾರೆ, ಇನ್ನೊಬ್ಬರನ್ನ ಈ ಸಂಸಾರದಿಂದ ದಾಟಿಸ್ಲಿಕ್ಕೆ ಸಹಾಯ ಮಾಡ್ತಾರೆ. ಆದ್ರೆ ಅವರು ಸಂಸಾರ ದಾಟ್ಯಾರೋ ಇಲ್ವೋ, ಅವರು ದುಃಖವನ್ನ ದಾಟಿದ್ದಾರೋ ಇಲ್ವೋ, ಅವ್ರಿಗೆ ದುಃಖ ಇದೇನೋ ಏನೋ ಅಂತ ನಮಗೇನಾದ್ರೂ ಸಂದೇಹ ಬಂದ್ರ ಅದಕ್ಕೋಸ್ಕರ ಕೃಷ್ಣಾವಧೂತರು ಹೇಳ್ತಕ್ಕಂಥ ನಾಮ ಇದು ಓಂ ತೀರ್ಣ ಸಂಸಾರ ಸಾಗರಾಯ ನಮಃ. ರಾಘವೇಂದ್ರ ಸ್ವಾಮಿಗಳು ಇನ್ನೊಬ್ಬರ ಸಂಸಾರವನ್ನ ದಾಟಿಸ್ತಾರ ಅಂತ ಹೇಳಿದ್ರೆ ಅವರು ಸ್ವಯಂ ಸಂಸಾರವನ್ನ ದಾಟಿರ್ಲೇಬೇಕು. ಅವರು ಸ್ವಯಂ ಸಂಸಾರ ಸಮುದ್ರವನ್ನ ದಾಟಿರದೇ ಇದ್ದರೆ ನಮ್ಮನ್ನು ಹೆಂಗ್ ತಾನೇ ಈ ಸಂಸಾರದಿಂದ ಪಾರು ಮಾಡ್ಲಿಕ್ಕೆ ಸಾಧ್ಯ? ಬಾಲಾ ಭಾರ್ಯೋ ನೋಪನೀತೋ ಹಿ ಬಾಲೋ, ಹೆಂಡತಿ ಯೌವನದಲ್ಲಿ ಇದ್ದಾಗ್ಲೇನೆ ಆ ಸಂಸಾರವನ್ನ ಪರಿತ್ಯಾಗ ಮಾಡಿ ಸನ್ಯಾಸಾಶ್ರಮವನ್ನ ಕಂಡುಕೊಂಡಿರ್ತಕ್ಕಂಥ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ಭಗವಂತನ ಅಪರೋಕ್ಷ ಜ್ಞಾನ ಸಾಕ್ಷಾತ್ಕಾರ ಆಗಿರತಕ್ಕಂತಹ ಕೆಲವೇ ಕೆಲವು ಸಾಧಕರಲ್ಲಿ ರಾಘವೇಂದ್ರ ಸ್ವಾಮಿಗಳು ಕೂಡ ಒಬ್ಬರಾಗಿದ್ದಾರೆ. ಹಾಗಾಗಿ ನಮ್ಮ ಈ ಸಂಸಾರ ಸಮುದ್ರವನ್ನ ದಾಟಿಸ್ಲಿಕ್ಕೆ ಸಮರ್ಥರ ಯಾರು ಅಂತ ಹೇಳ್ಬಿಟ್ರೆ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಇಲ್ಲ. ನಾವೆಲ್ಲ ಇವತ್ತಿನ ದಿನ ಏನೇ ಕಷ್ಟ ಬಂದರೂ ಕೂಡ ಗುರುಗಳ ಪಾದವನ್ನು ನಾವು ಹೆಂಗ್ ಹಿಡಿತೀವಿ, ಹಂಗ ನಾವು ಈ ಸಂಸಾರ ಸಮುದ್ರವನ್ನ ದಾಟ್ಲಿಕ್ಕೂ ಕೂಡ ನಮಗ್ ಭಗವಂತನ ಪಾದವನ್ನು ಹಿಡಿಲಿಕ್ಕೆ ನಮಗ್ ಗೊತ್ತಿಲ್ಲ. ದೇವರನ್ನ ಹೆಂಗ್ ಉಪಾಸನೆ ಮಾಡಬೇಕು, ದೇವರನ್ನ ನಾವು ಯಾವ ರೀತಿ ಉಪಾಸನೆ ಮಾಡಿದ್ರೆ ಆ ದೇವರು ನಮಗೆ ಮೋಕ್ಷ ಕೊಡ್ತಾನ, ಇದು ಯಾವುದೂ ಕೂಡ ನಮಗ್ ಗೊತ್ತಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಗುರುಗಳ ಪಾದವನ್ನ ಆಶ್ರಯಿಸ್ತಕ್ಕಂತಹದ್ದು ನಮ್ಮ ಅವಶ್ಯ ಕರ್ತವ್ಯ. ಯಾವಾಗ ಗುರುಗಳ ಪಾದವನ್ನ ಆಶ್ರಯಿಸಿ ಗುರುಗಳ ಸೇವೆಯನ್ನ ಮಾಡ್ತೇವೋ ಗುರುಗಳು ಒಂದಿಷ್ಟು ದಾರಿ ತೋರಿಸ್ತಾರೆ. ಮುಖ್ಯ ಗುರುಗಳು, ಅಮುಖ್ಯ ಗುರುಗಳು, ಸ್ವರೂಪವನ್ನು ಉದ್ಧಾರ ಮಾಡತಕ್ಕಂಥ ಗುರುಗಳು, ಹೀಗೆ ಅನೇಕ ಗುರುಗಳು ನಮ್ಮ ಜೀವನದಲ್ಲಿ ಸಿಗ್ತಾರೆ. ಮಧ್ವಾಚಾರ್ಯ ತಮ್ಮ ಅನುವ್ಯಾಖ್ಯಾನದಲ್ಲಿ ಒಂದು ಮಾತು ಹೇಳ್ತಾರೆ, ಅನೇಕ ಗುರುಗಳು ಸಿಗ್ತಾರೆ, ಜೀವನದಲ್ಲಿ ಅಮುಖ್ಯ ಗುರುಗಳು ಸಿಗ್ತಿರ್ತಾರೆ. ಅದಕ್ಕಿಂತ ಉತ್ತಮ ಗುರುಗಳೇನಾದ್ರೂ ಕೂಡ ನಮಗೆ ಜೀವನದಲ್ಲಿ ದೊರಕಿದ್ರೆ ಆ ಅಮುಖ್ಯ ಗುರುಗಳನ್ನು ಬಿಟ್ಟು ಉತ್ತಮ ಗುರುಗಳನ್ನು ಆಶ್ರಯಿಸಬೇಕು ಅಂತ ಹೇಳ್ತಾರೆ. ಯಾವಾಗ ಉತ್ತಮ ಗುರುಗಳನ್ನು ನಾವು ಆಶ್ರಯಿಸ್ತಾ ಆಶ್ರಯಿಸ್ತಾ ಹೋಗ್ತೇವೋ ನಾವು ಜೀವನದಲ್ಲಿ, ಆಗ ಸಹಜವಾಗಿ ನಮಗೂ ಕೂಡ ಉತ್ತಮ ಮಾರ್ಗಗಳು ನಮ್ಮ ಜೀವನದಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಆಗ್ತಾವೋ ಅಥವಾ ಸಿಗ್ತಾವ ನಮಗ್ ದಾರಿ. ಹಂಗಾಗಿ ರಾಘವೇಂದ್ರ ಸ್ವಾಮಿಗಳಂಥ ಉತ್ತಮ ಗುರುಗಳು, ಟೀಕಾಕೃತ್ಪಾದರಂಥ ಮಹಾನುಭಾವರು, ವ್ಯಾಸತೀರ್ಥರಂಥ ಜ್ಞಾನಿಗಳು, ಇವರೆಲ್ಲರೂ ಕೂಡ ನಮ್ಮ ಗುರು ಪರಂಪರೆಯಲ್ಲಿ ಬರ್ತಕ್ಕಂಥ ಮಹಾನುಭಾವರು. ಇವರಿಗಿಂತ ಉತ್ತಮರಾದ ಗುರುಗಳು ನಮಗೆ ಜೀವನದಲ್ಲಿ ಯಾರು ಸಿಗ್ತಾರೆ? ಹಾಗಾಗಿ ನಾವೆಲ್ಲ ಈ ಸಂಸಾರದ ಯಾವ ದುಃಖದಲ್ಲಿ ಅಥವಾ ಈ ಸಂಸಾರದಲ್ಲಿ ಇದ್ದು ಅನೇಕ ರೀತಿಯಾದ ದುಃಖವನ್ನ ಅನುಭವಿಸಿ ಬಳಲಿ ಬೆಂಡಾಗ್ತಿದ್ದೇವಿ. ಈ ದುಃಖವನ್ನ ಪರಿಹಾರ ಮಾಡ್ಲಿಕ್ಕೆ ಅಥವಾ ಮಾಡಿಸ್ಲಿಕ್ಕೆ ಸಾಮರ್ಥ್ಯ ಇರೋದು ಯಾರಿಗೆ? ಗುರುಗಳಿಗೆ ಮಾತ್ರ. ಹಾಗಾಗಿ ಇಂಥ ಗುರುಗಳನ್ನ ನಾವು ಆಶ್ರಯಿಸ್ಬೇಕು ಅಂತ ಅರ್ಥ ಇದರಲ್ಲಿ. ಇವರನ್ನು ಆಶ್ರಯಿಸಿದಾಗ ದೇವರನ್ನು ಹೆಂಗ್ ಚಿಂತನೆ ಮಾಡಬೇಕು, ಯಾವ ರೀತಿ ಉಪಾಸನೆ ಮಾಡಿದ್ರೆ ದೇವರು ನಮಗೆ ಒಲಿತಾನೆ, ದೇವರ ಕಾರುಣ್ಯ ನಮ್ಮ ಮೇಲೆ ಎಷ್ಟದ, ಇದೆಲ್ಲ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಗುರುಗಳನ್ನ ನಾವು ಆಶ್ರಯಿಸೋದು ತುಂಬ ಮುಖ್ಯವಾದ ಒಂದು ಪಾತ್ರ ನಮ್ಮ ಜೀವನದಲ್ಲಿ ಅನ್ನೋದು ನಮಗೆ ಅರ್ಥ ಆಗ್ತದ.
ಹಾಗಾಗಿ ತೀರ್ಣ ಸಂಸಾರ ಸಾಗರಾಯ ನಮಃ ಅಂತ ಹೇಳಿದ್ರೆ ಅವರು ನಮ್ಮನ್ನು ಈ ಸಂಸಾರದಿಂದ, ಇಷ್ಟು ದೊಡ್ಡ ಸಂಸಾರ ಸಮುದ್ರದಿಂದ ನಮ್ಮನ್ನು ದಾಟಿಸ್ತಾರ ಅಂತ ಹೇಳಿದ್ರೆ ಅವ್ರು ಈ ಸಂಸಾರವನ್ನು ದಾಟಿರ್ಲೇಬೇಕು. ಒಬ್ಬರು ನಮಗ್ ಗುರುಗಳಾಗ್ತಾರೆ ಅಂತ ಹೇಳಿದ್ರೆ ಗುರುವಿನ ಲಕ್ಷಣವನ್ನು ಹೇಳಬೇಕಾದ್ರೆ ಆಚಾರ್ಯರು ಒಂದ್ ಕಡೆ ಒಂದು ಮಾತು ಹೇಳ್ತಾರ, ಅಸಂಶಯ ಸಂಶಯಚ್ಛಿದ್ ಗುರುರುಕ್ತೋ ಮನೀಷಿಭಿಹಿ. ಅಸಂಶಯ, ತಮಗೆ ಯಾವುದೇ ಸಂಶಯ ಇರಬಾರ್ದು, ಇನ್ನೊಬ್ಬರ ಸಂದೇಹವನ್ನು ಪರಿಹಾರ ಮಾಡತಕ್ಕಂಥವರಾಗಿರ್ಬೇಕು ಅಂತ ಅರ್ಥ. ಅವರನ್ನು ಗುರುಗಳು ಅಂತ ಕರೀತಾರೆ. ಹಾಗಾದ್ರೆ ಯಾರು ನಮ್ಮನ್ನು ಸಂಸಾರ ದಾಟಿಸ್ತಾರೆ, ಅವರೇ ಸಂಸಾರದಲ್ಲಿ ಇದ್ದು ನಮ್ಮನ್ನ ಈ ಸಂಸಾರದಿಂದ ದಾಟಿಸ್ತಾರೆ ಅಂತ ಹೇಳೋದು ಸುಳ್ಳು ಮಾತಾಗ್ತದೆ. ಹಾಗಾಗಿ ಸ್ವಯಂ ಅವರು ಈ ಸಂಸಾರ ಸಮುದ್ರವನ್ನ ದಾಟಿದವರಾಗಿದ್ದಾರೆ. ಸಂಸಾರವನ್ನು ಹೆಂಗ್ ದಾಟಬೇಕು ಅಂತ ತೋರಿಸಿಕೊಟ್ಟಿದ್ದಾರೆ ನಮಗೆ. ಹಾಗಾಗಿ ಇಂಥವರನ್ನು ಆಶ್ರಯಿಸಿದ್ರೆ ನಾವು ಈ ಸಂಸಾರದ ಶರಧಿಯನ್ನು ದಾಟಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಒಂದು ಪ್ರಾರ್ಥನೆ ಈ ನಾಮದಲ್ಲಿ ಇದೆ ಅನ್ನೋದನ್ನ ನಾವು ಮೆಲುಕು ಹಾಕಬಹುದಾಗಿದೆ. ಇನ್ನು ವಾದಿರಾಜ ಸ್ವಾಮಿಗಳು ಕೂಡ ಒಂದು ಮಾತು ಹೇಳ್ತಾರೆ ಈ ಸಂದರ್ಭದಲ್ಲಿ. ಸಂಸಾರದ ಸಮುದ್ರ ಹೆಂಗದ ಅಂತ ಹೇಳಿದ್ರೆ ಉಪ್ಪಿನ ಸಮುದ್ರದಂಗಿಲ್ಲ ಅಂತ. ಉಪ್ಪಿನ ಸಮುದ್ರ ಹೆಂಗಿರ್ತದ? ಸಮುದ್ರದೊಳಗೆ ಇಳ್ಕೊಂಡು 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 ಹೋದಂಗ ಮುಳುಗಿಸ್ಬಿಡ್ತದಂತ ನಮ್ಮನ್ನದು. ಆದ್ರ ಈ ಸಂಸಾರ ಸಮುದ್ರ ಹಂಗಲ್ಲ. ಸಂಸಾರ ಸಮುದ್ರ ಹೆಂಗದ ಅಂತ ಹೇಳಿದ್ರೆ ಸೊಂಟದ ತನಕ ನೀರಿರ್ತಾವಂತ. ಸೊಂಟದ ತನಕ ನೀರು ಓಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು, ಅದನ್ನ ನಡ್ಕೊಂಡಂತೂ ಹೋಗಿ ಈ ಸಂಸಾರವನ್ನ ದಾಟ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದ. ಹಾಗಾಗಿ ಓಡದೆ ಹೋದ್ರೂ ಚಿಂತೆ ಇಲ್ಲ. ಒಬ್ಬ ಕುಂಟ ತನ್ನ ಜೀವನದಲ್ಲಿ ಕುಂಟ ಕುಂಟ ಕುರುವತ್ತಿ ಅನ್ನೋ ಮಾತಿನಂತೆ ಒಂದೊಂದೇ ಹೆಜ್ಜೆಯನ್ನು ಇಟ್ಟು ತಾನು ಯಾವ ರೀತಿಯಾಗಿ ನಡ್ಕೊಂಡು ಹೋಗ್ತಾನೋ ಹಂಗೆ ನಾವು ಕೂಡ ಈ ಸಂಸಾರದಲ್ಲಿ ಒಂದೊಂದು ಹೆಜ್ಜೆಯನ್ನು ಇಟ್ಟು ನಾವು ದಾಟ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ ನಾವು ಈ ಸಂಸಾರ ಸಮುದ್ರವನ್ನ ರಾಯರ ಕೃಪೆಯಿಂದ ನಾವು ದಾಟಬಹುದು ಅನ್ನುವಂತಹ ಒಂದು ವಿನಮ್ರವಾದ ಪ್ರಾರ್ಥನೆ ಈ ನಾಮದಲ್ಲಿ ಇದೆ ಅನ್ನೋದನ್ನ ನಾವು ಮೆಲುಕು ಹಾಕಬಹುದು.